A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇವತ್ತು ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕಂತ ಹಮ್ಮಿಕೊಂಡಂತ ಅನಿರ್ದಿಷ್ಟ ಅವಧಿ ಧರಣಿ ವಿಜಯಪುರದಲ್ಲಿ 21ನೇ ದಿನ ಮುಗಿದು 22ನೇ ದಿನಕ್ಕೆ ಕಾಲಿಡುತ್ತಿದೆ. ಇದೇ ಸಂದರ್ಭದಲ್ಲಿ ಪ್ರತಿ ತಾಲೂಕಿನಲ್ಲಿ ರಾಜ್ಯಾದ್ಯಂತ ಕೂಡ ನಾವು ಸಿಂದಗಿ ತಾಲೂಕು, ಮುದ್ದೇಬಿಹಾಳ ತಾಲೂಕು, ಇಂದು ಇಂಡಿ ತಾಲೂಕಿನಲ್ಲಿ ಕೂಡ ಮಾನ್ಯ ತಹಶೀಲ್ದಾರ್ ಮುಖಾಂತರ ಸರ್ಕಾರದ ಮುಖ್ಯಮಂತ್ರಿಗಳ ಗಮನಕ್ಕೆ ಮನವಿಯನ್ನು ಏನು ಕೊಡ್ತಿದ್ದೀವಿ ಅಂದ್ರೆ, ವಿಜಯಪುರ ಜಿಲ್ಲೆ ಅತಿವೃಷ್ಟಿ ಮತ್ತು ಅನಾವೃಷ್ಟಿಗಳಿಗೆ ತುತ್ತಾಗುತ್ತಿದ್ದು, ಇಂತಹ ಈ ಸಂದರ್ಭದಲ್ಲಿ ಹಿಂದುಳಿದ ಜಿಲ್ಲೆ, ಇಲ್ಲಿ ಬಡಜನರ ಗೋಳು ಬಹಳಷ್ಟಿದೆ. ಆ ಸಮಯದಲ್ಲಿ ನಮಗೆ ಅತ್ಯಂತ ಅವಶ್ಯಕತೆ ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಮತ್ತು ಸರ್ಕಾರಿ ಆಸ್ಪತ್ರೆಗಳು. ಈ ನಮ್ಮ ಮೂಲಭೂತ ಹಕ್ಕುಗಳು, ಆರೋಗ್ಯ, ಶಿಕ್ಷಣ, ನಮ್ಮ ಮೂಲಭೂತ ಹಕ್ಕುಗಳನ್ನು ನಾವು ಈ ರೀತಿ ಹೋರಾಟಗಳನ್ನು ಮಾಡಿ ಪಡೆಯುವಂತ ಪರಿಸ್ಥಿತಿ ನಮಗೀಗ ಬಂದಿದೆ. ಅದಕ್ಕೆ ಕಾರಣ ನಮ್ಮ ಜಿಲ್ಲೆಯ ರಾಜಕಾರಣಿಗಳು. ಸರ್ಕಾರ ಅಂದ್ರೆ ರಾಜಕಾರಣಿಗಳು. ನಮ್ಮ ಜಿಲ್ಲೆಯ ಸರ್ಕಾರಕ್ಕೆ ಗಮನಕ್ಕೆ ತಂದು ಈ ರಾಜಕಾರಣಿಗಳು ಎಷ್ಟು ನಮ್ಮ ಜಿಲ್ಲೆಯಿಂದ ವಿಂಗಡಣೆಯಾದಂಥ ಬಾಗಲಕೋಟೆ ಜಿಲ್ಲೆಗೆ ಇವತ್ತು ಭೂಮಿ ಖರೀದಿ ಮಾಡಲಿಕ್ಕೆ ಏನು ಅನುದಾನ ಬಿಡುಗಡೆ ಆಗುತ್ತಿದೆ, ಮೂಲತಃ ವಿಜಯಪುರದಲ್ಲಿ ಸರ್ಕಾರಿ ಕಾಲೇಜನ್ನು ಸ್ಥಾಪನೆ ಮಾಡಲಿಕ್ಕೆ ಹೇಗೆ ಸರ್ಕಾರ ಹಿಂದೇಟು ಹಾಕುತ್ತಿದೆ ಎಂಬುದು ಒಂದು ಪ್ರಶ್ನೆ ಆಗಿದೆ. ಇದರ ಹಿಂದೆ ರಾಜಕಾರಣಿಗಳ ಸ್ವ ಇಚ್ಛೆ ಇದೆ. ಇಂತಹ ಸಾರ್ವಜನಿಕ ಆರೋಗ್ಯ ಸ್ಥಿತಿ ಮತ್ತು ಶಿಕ್ಷಣದ ಪರಿಸ್ಥಿತಿಯನ್ನು ಅರಿತುಕೊಂಡು ಯಾವುದೇ ತಮ್ಮ ಸ್ವಾರ್ಥತೆಯನ್ನು ಕೈಬಿಟ್ಟು ಕೂಡಲೇ ಮುಖ್ಯಮಂತ್ರಿಗಳ ಜೊತೆ ಮಾತುಕತೆ ನಡೆಸಿ ಚರ್ಚಿಸಿ ಆದಷ್ಟು ಬೇಗನೆ ಇವತ್ತು ನಮ್ಮಲ್ಲೇನು ವಿಜಯಪುರದಲ್ಲಿ ಅನಿರ್ದಿಷ್ಟವಾದ ಧರಣಿ ಹಮ್ಮಿಕೊಂಡಿದ್ದಾರೆ. ಈ ಧರಣಿ ತಾವೇನಾದರೂ ಚರ್ಚಿಸಿ ಒಂದು ನಿರ್ಧಾರಕ್ಕೆ ಬರದೇ ಹೋದರೆ ನಮ್ಮ ಧರಣಿ ಬೇರೆ ಬೇರೆ ರೂಪಾಂತರಗೊಳ್ಳುತ್ತದೆ. ಆದ್ದರಿಂದ ಧರಣಿ ಹಮ್ಮಿಕೊಂಡಂತ ಹೋರಾಟಗಾರರಿಗೆ ಯಾವುದೇ ರೀತಿಯಾದಂತ ಜೀವನದ ಜೊತೆ ಚೆಲ್ಲಾಡುವಂತ ಮನಸ್ಥಿತಿ ನಿಮ್ಮದಾಗಬಾರದು. ಕೂಡಲೇ ಸರ್ಕಾರದ ಜೊತೆ ಚರ್ಚಿಸಿ ಆದಷ್ಟು ಬೇಗ ವಿಜಯಪುರಕ್ಕೆ ಸರ್ಕಾರಿ ಕಾಲೇಜನ್ನು ಮಂಜೂರು ಮಾಡಬೇಕು, ಖಾಸಗಿ ಸಹಭಾಗಿತ್ವವನ್ನು ಕೈ ಬಿಡಬೇಕು ಅಂತ ಈ ನಮ್ಮ ಹೋರಾಟ ಮತ್ತು ಎಲ್ಲ ಇಲ್ಲಿ ಕೂಡಂತ ನಮ್ಮ ಹಲವು ಸಂಘ ಸಂಸ್ಥೆಗಳ ವತಿಯಿಂದ ನಾನು ಸರ್ಕಾರಕ್ಕೆ ಒತ್ತಾಯಿಸುತ್ತಿದ್ದೇನೆ.
ನಿಮ್ಮ ಹೆಸರು ಸರ್?
ಸಿದ್ದರಾಮ್ ಹಳ್ಳೂರ್,
ಧಿಕ್ಕಾರ! ಜನರ ಆರೋಗ್ಯದ ಮೇಲೆ ರಾಜಕೀಯ ಆಟಕ್ಕೆ ಹೇಳಿ ಧಿಕ್ಕಾರ! ವೈದ್ಯಕೀಯ ಶಿಕ್ಷಣದ ಖಾಸಗೀಕರಣಕ್ಕೆ ಹೇಳಿ ಧಿಕ್ಕಾರ! ಬಿಜಾಪುರ ವಿದ್ಯಾರ್ಥಿಗಳ ಭವಿಷ್ಯ ಹರಾಜು ಮಾಡೋ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ವೈದ್ಯಕೀಯ ಶಿಕ್ಷಣದ ಖಾಸಗೀಕರಣಕ್ಕೆ ಹೇಳಿ ಧಿಕ್ಕಾರ!
ಬೇಕೇ ಬೇಕು! ಬೇಕೇ ಬೇಕು! ಯಾತಕ್ಕಾಗಿ ಹೋರಾಟ? ಎದಕ್ಕಾಗಿ ಹೋರಾಟ?
ಎದಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎದಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು. ವಿಜಯಪುರದ ವಿದ್ಯಾರ್ಥಿಗಳ ಭವಿಷ್ಯ ಹರಾಜು ಮಾಡೋ ಸರ್ಕಾರಕ್ಕೆ, ಸಾರ್ವಜನಿಕ ಆಸ್ಪತ್ರೆ ಖಾಸಗೀಕರಣಗೊಳಿಸುವ ಯೋಜನೆಗೆ, ವೈದ್ಯಕೀಯ ಶಿಕ್ಷಣವನ್ನು ವ್ಯಾಪಾರ ಮಾಡೋ ನೀತಿಗೆ, ವೈದ್ಯಕೀಯ ಶಿಕ್ಷಣದ ಖಾಸಗೀಕರಣಕ್ಕೆ. ಧಿಕ್ಕಾರ, ಧಿಕ್ಕಾರ. ಬೇಡ, ಬೇಡ ನೀತಿ. ಧಿಕ್ಕಾರ, ಧಿಕ್ಕಾರ.